Hi everyone, welcome back JR Creations. ನಾನು ಇವತ್ತು ನಿಮಗೆ ತೋರಿಸ್ತಿರೋ ಕಲೆಕ್ಷನ್ಸ್ ಬ್ಯೂಟಿಫುಲ್ ಮಗ್ಗಮ್ ವರ್ಕ್ ಬ್ಲೌಸಸ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. ಯಾರು ಮಿಸ್ ಮಾಡ್ಕೋಬೇಡಿ, ಸ್ಕಿಪ್ ಮಾಡದೆ ವಿಡಿಯೋ ಎಂಡ್ವರೆಗೂ ನೋಡಿ. ನಿಮಗೆ ಕಲೆಕ್ಷನ್ಸ್ ಎಲ್ಲ ಬ್ಯೂಟಿಫುಲ್ ಬ್ಯೂಟಿಫುಲ್ ಅಂತಾನೆ ಹೇಳ್ತಿದ್ದೀನಿ. ಯಾಕಂದರೆ ಬಡ್ಜೆಟ್ ಫ್ರೆಂಡ್ಲಿ ಪ್ರೈಸಸ್ ಅಲ್ಲಿದೆ ಮತ್ತು ಡಿಸೈನ್ಸ್ ಅಂತೂ ಆಸಮ್ ಡಿಸೈನ್ಸ್ ಅಂತಾನೆ ಹೇಳ್ಬೋದು. ಎಲ್ಲ ಡಿಸೈನ್ಸು ಮಿಕ್ಸ್ ಇದೆ. ಕಲರ್ಸ್ ಅಂತೂ ನಿಮಗೆ ಓಲ್ಡ್ ಸ್ಯಾರೀಸ್ಗೆ ಯಾವ ಥರ ಬಾರ್ಡರ್ಸ್ ಇರುತ್ತೋ ಅದೇ ಥರ ಕಲರ್ಸ್ನ ತರಿಸಿದ್ದೀನಿ. ಯಾರೂ ಮಿಸ್ ಮಾಡ್ಕೋಬೇಡಿ, ತುಂಬಾ ಚೆನ್ನಾಗಿದೆ. ಮತ್ತು ಪ್ರೈಸಸ್ ಬಂದು ನೀವು ಯಾವ ಬ್ಲೌಸ್ ಪರ್ಚೇಸ್ ಮಾಡಿದ್ರು ಓನ್ಲಿ 399 ಇರುತ್ತೆ. ಇಷ್ಟು ಕಡಿಮೆ ಪ್ರೈಸ್ಗೆ ನಿಮಗೆ ಯಾರೂ ಕೊಡೋದಿಲ್ಲ. ಇದೆಲ್ಲನೂ ಸ್ಟಿಚ್ ಮಾಡಿರೋದು, ಯಾವುದನ್ನು ಗಮ್ ಹಾಕಿ ಅಂಟಿಸಿಲ್ಲ ಅಂತ ಕ್ವಾಲಿಟಿ ಪ್ರೈಸಸ್ನ ನಿಮಗೆ ಹಾಫ್ ಪಟ್ಟು ಫ್ಯಾಬ್ರಿಕ್ ಆಗಿರುತ್ತೆ, 1 ಮೀಟರ್ ಪಕ್ಕಾ ಇರುತ್ತೆ. ಅದಕ್ಕೆ ಹೇಳ್ತಿರೋದು, ಯಾರೂ ಮಿಸ್ ಮಾಡ್ಕೋಬೇಡಿ, ಸ್ಕಿಪ್ ಮಾಡದೆ ವಿಡಿಯೋ ಎಂಡ್ವರೆಗೂ ನೋಡಿ. ಮತ್ತು ಕಂಪ್ಲೀಟ್ ವಿಡಿಯೋ ನೋಡಿದ್ರೇ ನಿಮಗೆ ಗೊತ್ತಾಗೋದು ಡಿಸೈನ್ಸ್ ಎಲ್ಲ. ಅದಕ್ಕೆ ನಾನು ಹೇಳ್ತಿರೋದು, ಇದೆಲ್ಲ ನೋಡಬೇಕು ಅಂದರೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ ಆಕ್ಟಿವೇಟ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಹೇಗೆ ಬುಕ್ ಮಾಡಬೇಕು ಅಂದರೆ ನಿಮಗೆ ವಾಟ್ಸಪ್ ನಂಬರ್ ಬರ್ತಿರುತ್ತೆ, ಸ್ಕ್ರೋಲ್ ಆಗ್ತಿರುತ್ತೆ. ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೋಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ಬನ್ನಿ, ಇವತ್ತು ಕಲೆಕ್ಷನ್ಸ್ ನೋಡೋಣ. ನೋಡಿ, ಫಸ್ಟ್ ಬ್ಲೌಸು ರೆಡ್ ಕಲರು. Red colour ಮೇಲೆ ನಿಮಗೆ ಸ್ಲೀವ್ಸ್ಗೆ ಎಲ್ಲನೂ hand work with stone work ಇದೆ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಇದು ತರಿಸಿರೋದು. ನಿಮಗೆಲ್ಲ ರಿವರ್ಸಲ್ಲೂ ತೋರಿಸ್ತಿದ್ದೀನಿ. ಎಲ್ಲನೂ ಸ್ಟಿಚ್ ಮಾಡಿರೋದು ನಿಮಗೆ ವಿತ್ ನೋಡಿ, ಎಲ್ಲ ಥ್ರೆಡ್ಡಲ್ಲಿ ಸ್ಟಿಚ್ ಮಾಡಿರೋದು. ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ, ನೀವು ಆರಾಮಾಗಿ ವಾಶ್ ಮಾಡ್ಬೋದು. ಸ್ಲೀವ್ಸ್ಗೆ ನಿಮಗೆ ಈ ಡಿಸೈನ್ ಬರುತ್ತೆ. ಫ್ರಂಟು ನಿಮಗೆ ಕುಂದನ್ ವರ್ಕೆ ಬಂದಿರೋದು. ಸಿಂಪಲ್ ಆಗು ಇರುತ್ತೆ ಮತ್ತು ಎಲ್ಲ ಓಲ್ಡ್ ಸ್ಯಾರೀಸ್ಗೆ ಎಲ್ಲನೂ ಮ್ಯಾಚ್ ಮಾಡ್ಕೋಬೋದು. ಬ್ಯಾಕ್ ನಿಮಗೆ ಸಿಂಪಲ್ ಆಗಿ ಬರುತ್ತೆ. ಸ್ಟ್ಯಾಂಡರ್ಡ್ ಸೈಜಲ್ಲೇ ಮಾಡಿಸಿರ್ತೀವಿ, ಎಲ್ಲರಿಗೂ ಅಡ್ಜಸ್ಟ್ ಆಗುತ್ತೆ. ಯಾವ ಏಜ್ ಅವರಾದ್ರೂ ಸ್ಟಿಚ್ ಮಾಡಿಸ್ಕೋಬೋದು. ಇದರಲ್ಲಿ ಕಲರ್ಸ್ ನಾನು ಒಂದೊಂದಾಗಿ ತೋರಿಸ್ತೀನಿ. ಫ್ಯಾಬ್ರಿಕ್ ಹಾಫ್ ಪಟ್ಟು ಆಗಿರುತ್ತೆ. 1 ಮೀಟರ್ ಕಂಪಲ್ಸರಿ ಇರುತ್ತೆ. ಎಂಥ ಹೆಲ್ತಿ ಪರ್ಸನ್ಸ್ಗಾದ್ರೂ ಇದು 1 ಮೀಟರ್ ಪಕ್ಕ ಆಗುತ್ತೆ. ನಿಮಗೆ ಕಲರ್ಸ್ ಯಾರಿಗೆ ಯಾವ್ದು ಬೇಕಂದರೆ ಅದನ್ನ ನೋಡಿ ಸ್ಕ್ರೀನ್ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ. ಇದು ಬಂದು ರಾಯಲ್ ಬ್ಲೂ ಕಲರು. ನಿಮಗೆ ಕ್ಲಿಯರ್ ಆಗಿ ತೋರಿಸ್ತಿದ್ದೀನಿ. ವಾಶ್ ಮಾಡ್ಬೋದು. ಇದೆಲ್ಲ ನಿಮಗೆ ಮಾರ್ಕಿಂಗ್ ಮಾಡಿರೋದು. ವಾಶ್ ಮಾಡಿದ್ರೆ ಆರಾಮಾಗಿ ಹೋಗುತ್ತೆ. ಪ್ರೀಮಿಯಂ ಕ್ವಾಲಿಟಿ ಹಾಫ್ ಪಟ್ಟು. ಇದೆಲ್ಲನೂ ನಿಮಗೆ ಲೋ ಕ್ವಾಲಿಟಿ, ಇದು ಯಾವುದನ್ನು ತರಿಸಿಲ್ಲ. ಇದು ಬಂದು ಪರ್ಪಲ್ ಕಲರು. ಈಗ ಫುಲ್ ಟ್ರೆಂಡಿಂಗ್ ಇದೆ. ಗೋಲ್ಡ್ ಕಲರ್ ಒಂದೇ ವರ್ಕ್ ಇರೋದ್ರಿಂದ ನೀವೆಲ್ಲ ಸ್ಯಾರೀಸ್ಗೂ ಪೇರಪ್ ಮಾಡ್ಕೋಬೋದು ಆರಾಮಾಗಿ. ಕಲರ್ಸ್ ಅಂತೂ ಎಲ್ಲ ಕಲರ್ಸು ಇವತ್ತು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಲರ್ಸು ತರಿಸಿದ್ದೀನಿ.
ಯಾರಿಗೆಲ್ಲ ಯಾವ ಕಲರ್ ಬೇಕು, ಯಾವ ಡಿಸೈನ್ ಬೇಕು ಅಂತ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ಬುಕ್ ಮಾಡ್ಕೋಬೋದು. ಓನ್ಲಿ 399. ಇಂಥ ಒಳ್ಳೆ ಆಫರ್ನ ಯಾರೂ ಮಿಸ್ ಮಾಡ್ಕೋಬೇಡಿ. ರೆಡ್ ಕಲರಲ್ಲೇ ನೋಡಿ, ಡಿಸೈನ್ಸ್ ಬೇರೆ ಬೇರೆ ಇರುತ್ತೆ. ನಿಮಗೆ ಯಾರಿಗೆ ಯಾವ ಡಿಸೈನ್ ಬೇಕು, ಯಾವ ಕಲರ್ ಬೇಕು ಅದನ್ನು ಕ್ಲಿಯರಾಗಿ ನಾನು ತೋರಿಸ್ತಿದ್ದೀನಿ ನೋಡಿ. ಸ್ಕ್ರೀನ್ಶಾಟ್ ತಗೊಂಡು ಬುಕ್ ಮಾಡ್ಕೋಬೋದು. ಬಾಟಲ್ ಗ್ರೀನ್ ಕಲರು, ವಾವ್, ಎಷ್ಟು ಚೆನ್ನಾಗಿದೆ ನೋಡಿ ಕಲರ್ ಅಂತೂ. ಎಲ್ಲ ಸ್ಯಾರೀಸ್ಗೂ ಪೇರಪ್ ಮಾಡ್ಕೋಬೋದು, ಎಲ್ಲರಿಗೂ ಆಗುತ್ತೆ. ಇದು ಮೆರೂನ್ ಕಲರ್. ಆಲ್ಮೋಸ್ಟ್ ಅಲ್ಲಿ ಓಲ್ಡ್ ಸ್ಯಾರೀಸ್ಗೆ ಬ್ಲೌಸಸ್ ಯಾರಿಗೂ ಆಗಲ್ವಲ್ಲ ಅಂತ ಅವ್ರಿಗೆ ಇದು ಆರಾಮಾಗಿ ಬಡ್ಜೆಟ್ ಫ್ರೆಂಡ್ಲಿಯಲ್ಲಿ ನೀವು ಮ್ಯಾಚ್ ಮಾಡಿ ಸ್ಟಿಚ್ ಮಾಡಿಸ್ಕೋಬೋದು. ಒಂದು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡ್ರೆ ಎಲ್ಲ ಸ್ಯಾರೀಸ್ಗೂ ಆಗುತ್ತೆ. ಅದಕ್ಕೆ ನೋಡಿ, ನಿಮಗೆ ಯಾವ ಡಿಸೈನ್, ಯಾವ ಕಲರ್ ಎಲ್ಲ ಸ್ಯಾರೀಸ್ಗೂ ಮ್ಯಾಚ್ ಆಗುತ್ತೋ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ. ಲಿಮಿಟೆಡ್ ಕ್ವಾಂಟಿಟಿ ಇದೆ. ಬೇಕು ಅನ್ನೋರು ಬೇಗ ಬೇಗ ಸ್ಕ್ರೀನ್ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ. ಇದು ಮೆಜೆಂತಾ ಪಿಂಕ್ ಕಲರು. ಎಲ್ಲ ಕಲರ್ಸು ಅಷ್ಟೇ, ಸ್ವಲ್ಪ ಚೇಂಜಸ್ ಇದೆ ನೋಡಿ. ಇದು ರಾಣಿ ಪಿಂಕ್ ಕಲರು. ನಿಮಗೆ ಟೂ ಕಲರ್ಸು ಡಿಫ್ರೆಂಟ್ ಇದೆ, ಡಿಸೈನ್ಸು ಡಿಫ್ರೆಂಟ್ ಇದೆ. ಇದು ಒಂಥರ ಬ್ಲ್ಯಾಕ್ ಎಲ್ಲ ಇದೆ ಆ್ಯಕ್ಚುಲಿ. ನೇವಿ ಬ್ಲೂ ಅಂಡ್ ನಿಮಗೆ ಮಿಕ್ಸ್ ಇದೆ ಗ್ರೀನ್ ಕಲರು. ಇದು ಎಕ್ಸಾಕ್ಟ್ ವಿಡಿಯೋ ಅಲ್ಲಿ ಶೋ ಆಗುತ್ತೆ ನಿಮಗೆ. ಇದು ಬ್ಲ್ಯಾಕ್ ಅಲ್ಲ, ನಿಮಗೆ ಮತ್ತೆ ಹೇಳ್ತೀನಿ, peacock blue and navy blue colour mix ಇದೆ, ಡ್ಯೂಯಲ್ ಟೋನ್ ಇದು. ಇದು ಅಷ್ಟೇ, ನಿಮಗೆ ಎಲ್ಲ ಸ್ಯಾರೀಸ್ಗೂ ಪೇರಪ್ ಮಾಡ್ಕೋಬೋದು. ನೆಕ್ಸ್ಟ್ ಕಲರ್ ಬಂದು ಮೆಹಂದಿ ಗ್ರೀನ್ ಕಲರು. ಈ ಮೆಹಂದಿ ಗ್ರೀನ್ ಈಗಂತೂ ಫುಲ್ಲು ಟ್ರೆಂಡಿಂಗ್ ನಡೀತಿದೆ. ನೆಕ್ಸ್ಟ್ ಬಂದು ಬಾಟಲ್ ಗ್ರೀನ್ ಕಲರು. ಇದು ಅಷ್ಟೇ ಆಸಮ್ ಕಲರ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಕಲರ್ ಬಂದು ರಾಣಿ ಪಿಂಕ್ ಕಲರು. ಎಲ್ಲ ಕಲರ್ಸು ಡಿಫ್ರೆಂಟ್ ಇದೆ, ಸೇಮ್ ಇಲ್ಲ. ನಿಮಗೆ ವಿಡಿಯೋ ಅಲ್ಲಿ ಎಕ್ಸಾಕ್ಟ್ ಶೋ ಆಗುತ್ತೆ. ಯಾರಿಗೆ ಯಾವ ಡಿಸೈನ್ ಬೇಕು, ಯಾವ ಕಲರ್ ಬೇಕು ಅಂತ ಕರೆಕ್ಟಾಗಿ ನೋಡಿ ತಗೊಳ್ಳಿ. ನೆಕ್ಸ್ಟ್ ಬಂದು ಇದು ಅಷ್ಟೇ, ರಾಯಲ್ ಬ್ಲೂ ಕಲರು. ಡಿಸೈನ್ ಅಂತೂ ಆಸಮ್ ಆಗಿದೆ. ಬ್ಯಾಕ್ ನೆಕ್ ಆಗಲಿ, ನಿಮಗೆ ಸ್ಲೀವ್ಸ್ ಆಗಲಿ ತುಂಬಾ ಚೆನ್ನಾಗಿದೆ. ಇದಂತೂ ಡಿಫ್ರೆಂಟ್ ಕಲರು. ನಿಮಗೆ ಎಲ್ಲ ಕಲರ್ಸು ಅಷ್ಟೇ, ಎಲ್ಲ ಬ್ಯೂಟಿಫುಲ್ ಆಗಿದೆ. ಯಾರಿಗೆ ಯಾವ್ದು ಮ್ಯಾಚ್ ಆಗುತ್ತೋ ಅದು ನೋಡಿ ತಗೋಬೋದು. ಇದು ಬಂದು ನಿಮಗೆ ಲೈಟ್ ಕಲರಲ್ಲಿ ಬರುತ್ತೆ. ನಾನೀಗ ಪ್ರೀವಿಯಸ್ ತೋರಿಸಿರೋದು ನಿಮಗೆ ಲಾಸ್ಟ್ ಡಾರ್ಕ್ ಕಲರ್ ತೋರಿಸಿದ್ದೀನಿ. ಇದು ಬಂದು ನಿಮಗೆ ಲೈಟ್ ಕಲರಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿದೆ. ಎಲ್ಲ ಕಲರ್ಸು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಯಾರಿಗೆಲ್ಲ ಯಾವ್ದು ಬೇಕಂದರೆ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ, ಬುಕ್ ಮಾಡ್ಕೋಬೋದು. ನಿಮಗೆ ಈಚ್ ಬ್ಲೌಸ್ ಬಂದು 399 ಆಗುತ್ತೆ. ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇಂಥ ಕಡಿಮೆ ಪ್ರೈಸ್ಗೆ ನಿಮಗೆ ಬೇರೆ ಎಲ್ಲೂ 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 ಸಿಗಲ್ಲ. ನಾನು ಅದಕ್ಕೆ ಹೇಳ್ತಿರೋದು, ಇಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳ್ತಿದ್ದೀನಿ ಅಂದರೆ ನಿಮಗೆ ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಯಾರನ್ನು ಮಿಸ್ ಮಾಡ್ಕೋಬೇಡಿ. ಯಾರಿಗೆ ಯಾವ್ದು ಬೇಕಂದರೆ ಅದು ಬುಕ್ ಮಾಡ್ಕೊಳ್ಳಿ. ನಿಮ್ಗೆ ಇವತ್ತು ಕಲೆಕ್ಷನ್ಸ್ ಏನಾದರೂ ಇಷ್ಟ ಆದರೆ ನೀವು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡೋದು ಮರಿಬೇಡಿ. ಮತ್ತು ಎವ್ರಿ ಡೇ ನ್ಯೂ ಕಲೆಕ್ಷನ್ಸ್ಗೋಸ್ಕರ JR Creationsನ ಮಿಸ್ ಮಾಡದೆ subscribe ಮಾಡ್ಕೊಳ್ಳಿ. ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. Thank you.